ಕೊಡಗಿನ ಪರಿಸರ ವ್ಯವಸ್ಥೆ ಮತ್ತು ಇಲ್ಲಿ ಸಿಗುವ ಕಚ್ಚಾ ವಸ್ತುಗಳನ್ನು ಆಧರಿಸಿ ಪ್ರಾರಂಭಿಸಬಹುದಾದ ಉದ್ಯಮ ಮತ್ತು ತಂತ್ರಜ್ಞಾನಗಳ ಬಗ್ಗೆ ಹಿಂದೂ ಯುವ ಉದ್ಯಮಿಗಳಿಗೆ ಸಂಪೂರ್ಣ ಮಾಹಿತಿ ನೀಡುವ ನಿಟ್ಟಿನಲ್ಲಿ ಆಗಸ್ಟ್ 3ರಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಹಿಂದೂ ಎಕನಾಮಿಕ್ ಫೋರಂ ಕೊಡಗು ಮತ್ತು ಲಘು ಉದ್ಯೋಗ ಭಾರತಿ ಮೈಸೂರು ವಿಭಾಗದ ಸಂಯುಕ್ತಾಶ್ರಯದಲ್ಲಿ ಗೋಣಿಕೊಪ್ಪದ ಪರಿಮಳ ಮಂಗಳ ವಿಹಾರದಲ್ಲಿ ಬೆಳಗ್ಗೆ 10:30ರಿಂದ ಮಧ್ಯಾಹ್ನ 1:30ರವರೆಗೆ ಕಾರ್ಯಕ್ರಮ ನಡೆಯಲಿದೆ ಎಂದು ಫೋರಂನ ಕಾರ್ಯಾಧ್ಯಕ್ಷ ಟಿಕೆ ಸುಧೀರ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಕೃಷಿ ಉತ್ಪನ್ನ, ಸಂಬಾರ ಪದಾರ್ಥ ಮತ್ತು ಪರಿಮಳ ದ್ರವ್ಯ ತಂತ್ರಜ್ಞಾನಗಳ ಬಗ್ಗೆ ವಿಶೇಷ ಜ್ಞಾನ ಹೊಂದಿರುವ ಸಿಎಸ್ಐಆರ್ ಸಿಎಫ್ಟಿಆರ್ಐನ ಮುಖ್ಯ ವಿಜ್ಞಾನಿಗಳಾದ ಡಾಕ್ಟರ್ ಪುಷ್ಪಾ ಎಸ್ ಮೂರ್ತಿ ಯುವ ಉದ್ಯೋಗಿಗಳಿಗೆ ಮಾಹಿತಿ ಒದಗಿಸಲಿದ್ದಾರೆ. ಸಿಎಸ್ಐಆರ್ ಸಿಎಫ್ಟಿಆರ್ಐನ ಹಣ್ಣು ಹಂಪಲು ತರಕಾರಿ ತಂತ್ರಜ್ಞಾನ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಪಿಎಸ್ ನೇಗಿ ಕೊಡಗಿನಲ್ಲಿ ಮಾಡಬಹುದಾದ ಉದ್ಯಮಗಳ ಬಗ್ಗೆ ಮಾಹಿತಿ ನೀಡಲಿದ್ದಾರೆ. ಭಾರತೀಯ ಉದ್ಯಮಿಗಳ ಅಭಿವೃದ್ಧಿ ಸೇವೆಗಳ ಜಂಟಿ ನಿರ್ದೇಶಕ ದೇವರಾಜು, ಕೊಡಗು ವಿಶ್ವವಿದ್ಯಾನಿಲಯದ ಕುಲಪತಿ ಅಶೋಕ್ ಆಲೂರು, ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿಯ ಸಿಇಒ ಎಚ್ಆರ್ ರಾಜಪ್ಪ ಮತ್ತು ಸಣ್ಣ ಕೈಗಾರಿಕಾ ಅಭಿವೃದ್ಧಿ ಬ್ಯಾಂಕ್ ಆಫ್ ಇಂಡಿಯಾದ ಸುಬ್ಬರಾವ್ ಶ್ರೀಪತಿ ಅವರು ಉದ್ಯೋಗಾವಕಾಶ, ಸಾಲ ಸೌಲಭ್ಯ ಸೇರಿದಂತೆ ವಿವಿಧ ವಿಚಾರಗಳ ಬಗ್ಗೆ ಮಾಹಿತಿ ನೀಡಲಿದ್ದಾರೆ. ಹಿಂದೂ ಯುವ ಉದ್ಯಮಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮದ ಸದುಪಯೋಗ ಪಡೆದುಕೊಳ್ಳಬೇಕೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಕೊಡಗು ಮೈಸೂರು ಸಂಸದ ಯದುವೀರ್ ಒಡೆಯರ್, ಶಾಸಕರಾದ ಎಎಸ್ ಪೊನ್ನಣ್ಣ, ಮಂತರ್ಗೌಡ, ಸುಜಾ ಕುಶಾಲಪ್ಪ ಪಾಲ್ಗೊಂಡು ಉದ್ಯೋಗಿಗಳಿಗೆ ಸರ್ಕಾರದಿಂದ ಸಿಗುವ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಲಿದ್ದಾರೆ ಎಂದು ಟಿಕೆ ಸುಧೀರ್ ತಿಳಿಸಿದರು.
ಹಿಂದೂ ಎಕನಾಮಿಕ್ ಫಾರಂ ಕೊಡಗು ಜಿಲ್ಲೆ ಮತ್ತು ಲಘು ಉದ್ಯೋಗ ಭಾರತಿ ಮೈಸೂರು ಇದರ ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ 3/8/24 ಬೆಳಿಗ್ಗೆ 10:30ರಿಂದ 1:30ರವರೆಗೆ ಗೋಣಿಕೊಪ್ಪಲಿನ ಪರಿಮಳ ಮಂಗಳ ವಿಹಾರದಲ್ಲಿ ಕೊಡಗಿನ ಪರಿಸರ ಮತ್ತು ನಮ್ಮಲ್ಲಿ ಸಿಗುವಂಥ ಕಚ್ಚಾ ವಸ್ತುಗಳನ್ನು ಆಧರಿಸಿ ಪ್ರಾರಂಭಿಸಬಹುದಾದ ಉದ್ಯಮಗಳ ಬಗ್ಗೆ ಸಂಪೂರ್ಣ ಮಾಹಿತಿ, ತಂತ್ರಜ್ಞಾನ ಇದರ ಬಗ್ಗೆ ಎಲ್ಲ ರೀತಿಯ ವಿವರಣೆಗಳು ನೀಡಲಿಕ್ಕೆ ನಮ್ಮ ಜೊತೆಗೆ ಬರಲಿದ್ದಾರೆ ಡಾಕ್ಟರ್ ಪುಷ್ಪ ಎಸ್ ಮೂರ್ತಿ. ಕೃಷಿ ಉತ್ಪನ್ನ, ಸಂಬಾರ ಪದಾರ್ಥ ಮತ್ತು ಪರಿಮಳ ದ್ರವ್ಯ ತಂತ್ರಜ್ಞಾನಗಳ ಬಗ್ಗೆ ವಿಶೇಷ ಜ್ಞಾನ ಹೊಂದಿರತಕ್ಕಂಥ ಇವರು ಮುಖ್ಯ ವಿಜ್ಞಾನಿಗಳು, ಸಿಎಸ್ಐಆರ್ ಮತ್ತು ಸಿಎಫ್ಟಿಆರ್ಟಿ. ಇವರು ಕೊಡಗಿನಲ್ಲಿ ಲಭ್ಯವಾಗತಕ್ಕಂಥ ಈ ಎಲ್ಲ ಕೃಷಿ ಉತ್ಪನ್ನಗಳ ಬಗ್ಗೆ, ಏನು ಉದ್ಯೋಗಗಳನ್ನು ಮಾಡಬಹುದು ಅಂತ ಹೇಳೋದ್ರ ಬಗ್ಗೆ ಮಾಹಿತಿಯನ್ನು ನೀಡಲಿದ್ದಾರೆ. ಅದೇ ರೀತಿ ಡಾಕ್ಟರ್ ನೇಗಿ PS, ಹಣ್ಣು ಹಂಪಲು ತರಕಾರಿ ತಂತ್ರಜ್ಞಾನ ವಿಭಾಗದ ಮುಖ್ಯಸ್ಥರು, ಸಿಎಸ್ಐಆರ್ ಸಿಎಫ್ಟಿಆರ್ಐ.
ಇವರು ಕೊಡಗಿನಲ್ಲಿ ಲಭ್ಯವಾಗತಕ್ಕಂಥ ಈ ಒಂದು ವಸ್ತುಗಳ ಉಪಯೋಗಿಸಿಕೊಂಡು ಯಾವ ಥರದ ಉದ್ಯೋಗಗಳನ್ನು ಮಾಡಬಹುದು ಅಂತ ಹೇಳೋದ್ರ ಬಗ್ಗೆ ಮಾಹಿತಿಯನ್ನು ನೀಡಲಿದ್ದಾರೆ. ಅದೇ ರೀತಿ Doctor Devaraj K, Indian Enterprises Development Services ಇದರ Joint Director, Micro, Small and Medium Enterprises, Government of India, ಬೇರೆ ಬೇರೆ ಯೋಜನೆಗಳು ಮತ್ತು ಅವಕಾಶಗಳ ಬಗ್ಗೆ ಇವರು ಮಾಹಿತಿ ನೀಡಲಿದ್ದಾರೆ. ಡಾಕ್ಟರ್ ಅಶೋಕ್ ಆಲೂರ್, ಕೊಡಗು ಯೂನಿವರ್ಸಿಟಿಯ ಮೊದಲ ವೈಸ್ ಚಾನ್ಸಲರ್, 10ಕ್ಕಿಂತ ಹೆಚ್ಚು ಇವರು ಎಂಟರ್ಪ್ರಿನರ್ಶಿಪ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಮತ್ತು ಮ್ಯಾನೇಜ್ಮೆಂಟ್ ಡೆವಲಪ್ಮೆಂಟ್ ಪ್ರೋಗ್ರಾಮನ್ನು ಭಾರತ, USA, Germany, Kenya ದೇಶಗಳಲ್ಲಿ ನಡೆಸಿದಂಥ ವ್ಯಕ್ತಿ. ಇವರು ಇವತ್ತು ನಮ್ಮ ಜೊತೆ ಸಿಗ್ತಾ ಇದ್ದಾರೆ. ಇವರು ಕೃಷಿ ಮತ್ತು ಆಹಾರ ವಿಭಾಗದಲ್ಲಿ ಅನುಭವ ಇರತಕ್ಕಂಥವರು. ಇವರು ಕೂಡ ಅವರ ಅನುಭವದ ಬಗ್ಗೆ ಮತ್ತು ಬೇರೆ ಬೇರೆ ವಿಷಯಗಳ ಬಗ್ಗೆ ಮಾಹಿತಿಯನ್ನ ನೀಡಲಿದ್ದಾರೆ. ಅದೇ ರೀತಿ Mister HR Rajappa, Chief Executive Officer, Khadi and Village Industries Board, MSME ಇಂಡಸ್ಟ್ರೀಸ್ಗಳಿಗೆ ಸಿಗುವ ಈ ಅವಕಾಶಗಳು ಮತ್ತು ಯೋಜನೆಗಳ ಬಗ್ಗೆ, ಏನೆಲ್ಲ ಅವಕಾಶಗಳು MSME ಇಂಡಸ್ಟ್ರಿಗಳಿಗೆ ಸಿಗುತ್ತೆ ಮತ್ತು ಏನೆಲ್ಲ ಯೋಜನೆಗಳು ಸಿಗುತ್ತೆ ಅಂತ ಹೇಳೋದ್ರ ಬಗ್ಗೆ ಮಾಹಿತಿಯನ್ನು ನೀಡಲಿದ್ದಾರೆ. ಅದೇ ರೀತಿ Mister Subbarao Sripathi, DGM, Deputy General Manager, Small Industries Development Bank of India, MSMEಗೆ ಸಿಗುವಂತ ಸಾಲ ಸೌಲಭ್ಯಗಳೇನು, ಯಾವ ರೀತಿಯಲ್ಲಿ ಅದನ್ನು ಉಪಯೋಗಿಸ್ಕೊಳ್ಬೇಕು ಅಂತ ಹೇಳೋದ್ರ ಬಗ್ಗೆ ಮಾಹಿತಿಯನ್ನು ನೀಡಲಿದ್ದಾರೆ. ಅದೇ ರೀತಿ ಈ ಒಂದು ಸಮಾರಂಭದಲ್ಲಿ ನಮ್ಮೆಲ್ಲರ ಜನಪ್ರತಿನಿಧಿಗಳು, ಮಾನ್ಯ ಶಾಸಕರು, ಸಂಸದರಾಗಿರ್ತಕ್ಕಂಥ ಶ್ರೀ ಯದುವೀರ್ ಕೃಷ್ಣದತ್ತ ಒಡೆಯರ್, ಎಸ್ ಪೊನ್ನಣ್ಣ ಸರ್, ಮಂತರ್ ಗೌಡ ಸರ್ ಮತ್ತು ಶ್ರೀ MP Suja ಕುಶಾಲಪ್ಪನವರು ಕೂಡ ಭಾಗವಹಿಸಿ ಉದ್ಯೋಗಿಗಳಿಗೆ ಸರ್ಕಾರದ ಸಿಗುವಂಥ ಅವಕಾಶಗಳು ಮತ್ತು ಯಾವ ರೀತಿಯ ಸಹಾಯಗಳನ್ನು ಮಾಡಬಹುದು ಅಂತ ಹೇಳೋದ್ರ ಬಗ್ಗೆ ಮಾಹಿತಿಯನ್ನು ನೀಡಲಿದ್ದಾರೆ. ಈ ಸುಂದರವಾಗಿರ್ತಕ್ಕಂಥ ಮತ್ತು ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮದ ಪ್ರಯೋಜನವನ್ನು ಕೊಡಗಿನ ಎಲ್ಲ ಹಿಂದೂ ಉದ್ಯೋಗಿಗಳು, ವಿಶೇಷವಾಗಿ ಯುವಕರು, ಯುವ ಹಿಂದೂ ಉದ್ಯೋಗಿಗಳು ಇದನ್ನ ಪಡ್ಕೋಬೇಕು ಮತ್ತು ಉತ್ತಮವಾಗಿ ಒಂದು ಉದ್ಯೋಗವನ್ನು ಕೊಡಗಿನ ವಿಶೇಷವಾಗಿ ಈ ಪರಿಸರವನ್ನು ಉಳಿಸಿಕೊಂಡು ಮತ್ತು ಕೊಡಗಿನಲ್ಲಿ ಸಿಗುವಂತ ಕಚ್ಚಾ ವಸ್ತುಗಳನ್ನು ಉಪಯೋಗಿಸಿಕೊಂಡು ಯಾವ ರೀತಿಯಲ್ಲಿ
ಹಿಂದೂ ಎಕನಾಮಿಕ್ ಫೋರಂ 2010ರಲ್ಲಿ ಆರಂಭಗೊಂಡು ದೇಶದ ವಿವಿಧೆಡೆ 25 ಶಾಖೆಗಳನ್ನು ಹೊಂದಿದೆ. ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಆಸಕ್ತರು ಸದಸ್ಯತ್ವ ಪಡೆದುಕೊಳ್ಳಬಹುದೆಂದು ಫೋರಂನ ಅಧ್ಯಕ್ಷ ಶ್ಯಾಮಪ್ಪಣ್ಣ ತಿಳಿಸಿದ್ದಾರೆ.
ಒಂದು ಕಡೆ ಮ್ಯಾನುಫ್ಯಾಕ್ಚರಿಂಗ್ಗೆ ಏನು ಮಾಡಬೇಕು, ಏನು ಗೊತ್ತಿರಲ್ಲ. ಆಗ ಅಲ್ಲಿ ಆ ಕಡೆ ನೀವು ಯಾರು ನಮ್ಮ ಫೋರಮ್ ಯಾರಾದ್ರೂ ಆ ಮ್ಯಾನುಫ್ಯಾಕ್ಚರಿಂಗ್ ಇವರು ಏನಾದ್ರು ಇದಿದ್ರೆ ಅವರೊಟ್ಟಿಗೆ ಇಂಟ್ರೊಡ್ಯೂಸ್ ಮಾಡಿಬಿಟ್ಟು ಸಹಾಯ ಕೊಡುವಂಥ ಇದು ಮಾಡಿ ಅವ್ರು ಮುಂದಕ್ಕೆ ಬರ್ಲಿಕ್ಕೆ ಹೋಗ್ಬೇಕು. ಇನ್ನೊಂದು ಕಡೆ ಫೈನಾನ್ಸ್ ಇದು ಬೇರೆ ಯಾರಾದ್ರು ಬಂದು ಅವರೊಟ್ಟಿಗೆ ಸೇರಿ ನಾಲ್ಕೈದು ಜನರು ಸೇರಿಬಿಟ್ಟು ಅವ್ರದ್ದು ಫೈನಾನ್ಸ್ ಮಾಡುವಂಥ ಇದಿದ್ರೆ ಅಲ್ಲಿ. ಸೊ ಮೇನ್ ಐಡಿಯಾ ಏನಂದ್ರೆ, ಎಲ್ಲರನ್ನೂ ಒಂದೇ ಗ್ರೂಪ್ ಕರ್ಕೊಂಡು ಬಂದು ಸುಲಭದಲ್ಲಿ ಅವ್ರು ಏನೆಲ್ಲ ಏನು ಒಂದು ಐಡಿಯಾ ಇದೆ, ಒಂದು ಎಂಟರ್ಪ್ರಿನರ್ಶಿಪ್ ಏನಿದೆ, ಆ ಇದನ್ನ ಮುಂದಕ್ಕೆ ತರುವಂಥ ಸುಲಭದಲ್ಲಿ ಒಂದು ಸಹಾಯ ಮಾಡಿ ಅವ್ರು ಮುಂದೆ ತರಬೇಕು ಅಂತ ಹೇಳ್ಕೊಂಡು ಈ ಫೋರಮ್ ಸ್ಟಾರ್ಟ್ ಮಾಡಿ. It is ಇದು ಹಿಂದೂ ಎಕನಾಮಿಕ್ ಅದು ಫಾರಿನ್ ಅಬ್ರಾಡ್ನಲ್ಲಿಯೂ ಇದೆ, ನಮ್ಮ ಇದರಲ್ಲಿಯೂ ಇದೆ. We are making our presence felt more than ಈಗ ದೇಶದಲ್ಲಿ ಒಂದು 20-25 ಕಡೆ ಬ್ರಾಂಚಸ್ ಓಪನ್ ಆಗಿದೆ. ಇನ್ನೂ ಇನ್ನೂ ಜಾಸ್ತಿ ಆಗ್ತಾ ಇದೆ. It's also ಮತ್ತು ಪ್ರತಿ ವರ್ಷ ಇದೇ ಫೋರಮಿನಲ್ಲಿ hold international conference with all entrepreneurs from all over the world joining in and meeting.